ಹಾಯ್ ಹಲೋ, ಹಾಯ್ ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ, ಕೊನೆಗೂ ಇಲ್ಲಿ ಭಾರ್ಗವಿ ವಿಶ್ವ ಜಿ.ಪಿ. ಪಾಟೀಲ್ಗೆ ಗೊತ್ತಾಗ್ತದೆ ಅರ್ಜುನ್ನ ಪ್ರೀತಿ ಮಾಡ್ತಿರೋ ಹುಡುಗಿ ಬೇರೆ ಯಾರೂ ಅಲ್ಲ, ಅದು ಭಾರ್ಗವಿ ಅನ್ನೋ ವಿಷಯ ಮನೆಯಲ್ಲಿ, ಅರ್ಜುನ್ ಮನೆಯಲ್ಲಿ ರಿವೀಲ್ ಆಗ್ತದೆ. ಹಾಗಿದ್ರೆ ಕೊನೆಗೂ ಇಲ್ಲಿ ಭಾರ್ಗವಿ ಮತ್ತು ಅರ್ಜುನ ಮದುವೆ ಆಗೋ ಗಳಿಗೆ ಹತ್ರ ಬಂದೇ ಬಿಡ್ತಾ ಅಂತ ಹೇಳಿ ಅನ್ನಿಸ್ತದೆ. ಹಾಗಿದ್ರೆ ಏನಾಯಿತು, ಏನು ಕಥ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ತುಂಬ ಅಂದರೆ ತುಂಬಾ ಪ್ರೀತಿ ಮಾಡ್ತಿದ್ದಾರೆ ಅರ್ಜುನ ಜೊತೆಗೆ. ಅರ್ಜುನ್ ತನ್ನ ಪ್ರಪೋಸಲ್ ಬಗ್ಗೆ ಏನು ಹೇಳ್ಬೋದು ಅನ್ನೋ ಆಲೋಚನೆ ಆಗ್ಬಿಟ್ಟಿದೆ ಇಲ್ಲಿ ಭಾರ್ಗವಿಗೆ. ಇಲ್ಲಿ ಸಂಧ್ಯಾ ಮತ್ತು ಭಾರ್ಗವಿ ಇಬ್ಬರು ಕೂಡ ಜೀವನ್ನ ಭೇಟಿ ಮಾಡೋಕೆ ಬಂದಿರ್ತಾರೆ. ಇನ್ನೂ ಕೂಡ ಜೀವನ್ ಬಂದಿರೋದಿಲ್ಲ. ಆ ಒಂದು ಸಮಯದಲ್ಲಿ ಇಲ್ಲಿ ಭಾರ್ಗವಿ ಸಂಧ್ಯಾ ಹತ್ರ ನಿನ್ಗೆ ಏನು ಅನಿಸುತ್ತೆ ಅರ್ಜುನ್ ಅವ್ರ ಬಗ್ಗೆ ಅಂತ ಕೇಳ್ತಾರೆ. ಅಯ್ಯೋ, ಅರ್ಜುನ್ ಅಣ್ಣನ ಬಗ್ಗೆ ಕೇಳ್ತಿದ್ರ ಅಕ್ಕ, ನಿಜವಾಗ್ಲೂ ಅರ್ಜುನ್ ಅಣ್ಣ ತುಂಬ ಅಂದರೆ ತುಂಬ ಒಳ್ಳೆಯವರು, ಅಂಥ ಹುಡುಗ ನಿಮಗೆ ಸಿಗ್ತಾನೆ ಅಂದರೆ ನಿಜವಾಗ್ಲೂ ನೀವು ಪುಣ್ಯ ಮಾಡಿದ್ರ, ನಿಜವಾಗ್ಲೂ ಎಷ್ಟು ಒಳ್ಳೆಯವರು ಗೊತ್ತಾ, ಹಾಗೆ ಹೀಗೆ ಅಂತ ಹೇಳಿ ಅರ್ಜುನ್ ಗುಣಗಾನವನ್ನೇ ಮಾಡಿಬಿಡ್ತಾಳೆ ಇಲ್ಲಿ ಸಂಧ್ಯಾ. ಅದನ್ನ ನೋಡಿ ನಿಜವಾಗ್ಲೂ ಅಚ್ಚರಿ ಅಂತ ಅನ್ನಿಸ್ಬಿಡುತ್ತೆ ಭಾರ್ಗವಿಗೆ. ಯಾಕಂದರೆ ಭಾರ್ಗವಿ ಅನ್ಕೊಂಡಿರೋದು ಸಂಧ್ಯಾಗೆ ಅರ್ಜುನ್ ತನ್ನ ಮುಖಾಂತರ ಪರಿಚಯ ಆಗಿದ್ದಾರೆ ಅಂತ. ಆದರೆ ಅವಳು ಗೊತ್ತೇ ಇಲ್ಲ ಅರ್ಜುನ್ ಜಿ.ಪಿ. ಪಾಟೀಲ್ ಮಗ, ಇಲ್ಲಿ ಸಂಧ್ಯಾ ಅರ್ಜುನ್ ಮನೆಯಲ್ಲೇ ಇದ್ದಂಥದ್ದು ಅಂತ. ಹಾಗಾಗಿನೇ ಅವಳಿಗೆ ಡೌಟ್ ಬರುತ್ತೆ, ಏನಿದು, ಹೇಗೆ ಇಲ್ಲಿ ಸಂಧ್ಯಾ ಇಷ್ಟು ಮಟ್ಟಿಗೆ ಅರ್ಜುನ್ನ ಬಗ್ಗೆ ಮಾತಾಡ್ತಿದ್ದಾಳೆ, ಇವಳಿಗೆ ನನ್ನಿಂದಾಗಿ ಗೊತ್ತಾಗಿದ್ದು, ಆದರೆ ಇಷ್ಟು ಮಾತಾಡ್ತಿದ್ದಾಳೆ ಅಂದರೆ ಇವಳು ಮಾತಾಡೋದು ನೋಡಿದ್ರೆ ವೈಯಕ್ತಿಕವಾಗಿ ಅರ್ಜುನ್ ಗೊತ್ತು ಅನ್ನೋ ಹಾಗೆ ಅನಿಸುತ್ತಲ್ಲ ಅಂತ ಹೇಳಿ ಇಲ್ಲಿ ಭಾರ್ಗವಿ ಯೋಚನೆ ಮಾಡ್ತಾಳೆ. ಜೊತೆಗೆ ಆ ವಿಷಯನ ಕೇಳ್ತಾರೆ ಕೂಡ, ಹೀಗೆ ಇಷ್ಟು ಮಟ್ಟಿಗೆ ಹೇಳ್ತಿದ್ಯಾ ಸಂಧ್ಯಾ, ನೀನು ಹೇಳ್ತಿರೋ ಮಾತು ಕೇಳ್ತಿದ್ರೆ ನಿನಗೆ ಮೊದಲೇ ಅರ್ಜುನ್ ಪಾರ್ಥ ಗೊತ್ತು ಅಂತ ಅನ್ಸತ್ತೆ ಅಂತ ಹೇಳಿದಾಗ, ಅಯ್ಯೋ ಇಲ್ಲ ಅಕ್ಕ, ನಿಮ್ಮ ಜೊತೆ ನೋಡಿದೇನಲ್ವ, ನಮ್ಮ ಕೇಸ್ಗೆ ಇಷ್ಟೆಲ್ಲ ಹೆಲ್ಪ್ ಮಾಡಿದ್ರಲ್ವ, ಯಾರು ತಾನೇ ಮಾಡ್ತಾರೆ ಹೇಳಿ, ಅದಕ್ಕೋಸ್ಕರ ಅವ್ರು ತುಂಬ ಒಳ್ಳೆಯವರು, ಜೊತೆಗೆ ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತಾರೆ, ಅದೇ ಕಾರಣಕ್ಕೋಸ್ಕರನೇ ಅವ್ರು ನಿಮ್ಮ ಜೊತೆ ಇಷ್ಟು ಮಟ್ಟಿಗಿರೋದು ಅಂತ ಹೇಳಿ ಸಂಧ್ಯಾ ಅಥವಾ ವಿಷಯವನ್ನು ಹಾಗೆ ಡೈವರ್ಟ್ ಮಾಡಿಬಿಡ್ತಾಳೆ. ಇರ್ಬೋದು ಏನು ಅಂತ ಹೇಳಿ ಭಾರ್ಗವಿ ಕೂಡ ಅನ್ಕೋತಾರೆ. ಅಷ್ಟರಲ್ಲಿ ಅಲ್ಲಿಗೆ ಜೀವನ್ ಅವ್ರು ಕೂಡ ಬರ್ತಾರೆ. ಜೀವನ ಬರ್ತಿದ್ದಾಗೇನೆ ಇಲ್ಲಿ ಭಾರ್ಗವಿ ಜೀವನ್ಗೆ ಏನಾಯಿತು, ಏನು ವಿಕ್ಕಿ ನಿನ್ನ ಹುಡ್ಕೋ ಪ್ರಯತ್ನ ಮಾಡಿದಾರಾ ಇಲ್ವಾ ಅಂತೆಲ್ಲ ಕೇಳಿದಾಗ, ಹೌದು ವಿಕ್ಕಿ ನನ್ನನ್ನು ಹುಡ್ಕೋ ಪ್ರಯತ್ನಕ್ಕೆ ಮುಂದಾಗಿದ್ದಾನೆ, ಖಂಡಿತವಾಗ್ಲೂ ಅವನನ್ನು ಹುಡ್ಕಿದ್ರೆ ಖಂಡಿತ ಅವ್ನು ನನ್ನ ಬಿಡುವುದಿಲ್ಲ ಅಂತ ಹೇಳ್ತಾರೆ. ಜೊತೆಗೆ ನೀವ್ಯಾಕೆ ನನ್ನನ್ನು ನಿನ್ನೆ ಕರೀಲಿಲ್ಲ, ಕರಿಬಹುದಿತ್ತಲ್ವ ಸಾಕ್ಷಿಯಾಗಿ ಅಂತ ಭಾರ್ಗವಿನ ಜೀವನ್ ಕೇಳಿದಾಗ, ಕರಿಬಹುದಿತ್ತು, ಆದರೆ ನಾನು ವಿಕ್ಕಿ ಬಾಯಿಂದಾನೇ ಬಿಡಿಸ್ಬೇಕು ಅಂತ ಅಂದ್ಕೊಂಡಿದ್ದೆ, ಹಾಗಾಗಿನೇ ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ದೆ, ಆ ಒಂದು ಪ್ಲ್ಯಾನ್ ವರ್ಕೌಟ್ ಆಯಿತು, ವಿಕ್ಕಿ ತಾನು ಮಾಡಿರೋ ತಪ್ಪನ್ನು ತಾನೇ ಒಪ್ಕೊಂಡ್ಬಿಟ್ಟ ಅಂತ ಹೇಳ್ತಾರೆ. ಹೌದಾ, ನಿಜವಾಗ್ಲೂ ವಿಕ್ಕಿ ಒಪ್ಕೊಂಡ್ಬಿಟ್ಟ ಅಂತ ಜೀವನ ಹೇಳ್ತಿದ್ರೆ, ಹೌದು ಒಪ್ಕೊಂಡ, ಆದರೂ ಕೂಡ ಜಿ.ಪಿ. ಪಾಟೀಲ್ ಸರ್ 2 ದಿನ ಕಾಲಾವಕಾಶವನ್ನ ಕೇಳಿದ್ದಾರೆ. ಖಂಡಿತ ಎಲ್ಲ ಕೂಡ ಸರಿ ಹೋಗುತ್ತೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ನೀವು ಅವತ್ತು ಬರಬೇಕಾಗಬಹುದು, ಯಾಕಂದರೆ GP sir ಬೇರೆ ಏನೋ ಪ್ಲ್ಯಾನ್ ಮಾಡ್ಕೊಂಡು ಬಂದಿರ್ತಾರೆ. ಆ ಟೈಮಲ್ಲಿ ನಾನು ಜೀವಂತ ಪ್ರತ್ಯಕ್ಷ ಸಾಕ್ಷಿ ಇದೆ ಅಂತ ಹೇಳ್ತೀನಿ, ಅವಾಗ ಬಂದು ನೀವು ಹೇಳಿ ಅಂತ ಹೇಳ್ತಾರೆ. ಇದ್ದ ಕಡೆ ಸಂಧ್ಯಾ ಅಂತೂ ಅಕ್ಕಂಗೆ ಎಷ್ಟು thanks ಹೇಳಿದ್ರು ಸಾಕಾಗೋದಿಲ್ಲ. ಇವತ್ತು ನನಗೆ ಜಯ ಸಿಗ್ತದೆ, ಅಕ್ಕ ಹೇಳಿದಾಗೆ ನನ್ನನ್ನು ಅಕ್ಕ ಗೆಲ್ಲಿಸ್ಬಿಟ್ರು ಅಂತ ಹೇಳಿದಾಗ ಇನ್ನೂ 2 ದಿನ ಅದಕ್ಕೆ ಬಾಕಿ ಇದೆ ಸಂಧ್ಯಾ ಅಂತ ಹೇಳಿ ಭಾರ್ಗವಿ ಹೇಳ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಅರ್ಜುನ್ ಬರ್ತಾರೆ. ಅರ್ಜುನ್ ಬಂದಿದ್ದೆ ಜೀವನ ಹೆದರ್ಕೊಳ್ಳೋಕೆ ಶುರು ಮಾಡ್ತಾರೆ. ಯಾಕಂದರೆ GP ಅವರ ಮಗ ಅರ್ಜುನ್ ಆಗಿರೋದ್ರಿಂದ ಭಾರ್ಗವಿ ಜೊತೆ ತನ್ನನ್ನು ನೋಡಿದ್ರೆ ಏನಾಗಬಹುದು ಅನ್ನೋ ಆಲೋಚನೆ ಅವ್ರಿಗೆ ಬರುತ್ತೆ. ಇತ್ತ ಕಡೆ GP Patil ಬಳಿಗೆ ಶ್ಯಾಮ್ ಮತ್ತು ಬೃಂದ ಇಬ್ರು ಕೂಡ ಬಂದಿದ್ದಾರೆ. ಬೃಂದ ಕಾಫಿ ಕೊಡೋ ನೆಪದಲ್ಲಿ ಇಲ್ಲಿ ಅರ್ಜುನ್ನ ತರಾಟೆಗೆ ತಗೋಬೇಕು JP Patil, ಆ ರೀತಿಯಾಗಿ ಒಂದು ಪಿನ್ನನ್ನು ಇಟ್ಬಿಡ್ತಾಳೆ. ಇಲ್ಲಿ ಮಾವ ನಿಜವಾಗ್ಲೂ ಭಾರ್ಗವಿ ಇಷ್ಟೆಲ್ಲ ಮುಂದುವರೆದಿದ್ದಾಳೆ ಅಂದರೆ ಖಂಡಿತ ಯಾರೋ ನಮಗೆ ಬೇಕಾದವರು ಅವಳಿಗೆ ಹೆಲ್ಪ್ ಮಾಡ್ತಿದ್ದಾರೆ. ಖಂಡಿತ ಅವಳು ಇಷ್ಟು ಸ್ಟ್ರಾಂಗ್ ಆಗಿ ನಿಮ್ಮ ವಿರುದ್ಧ ನಿಂತು ಮಾತಾಡ್ತಾಳೆ ಅಂದರೆ ಖಂಡಿತ ಯಾರೋ ಅವಳಿಗೆ ಹೆಲ್ಪ್ ಮಾಡ್ತಿದ್ದಾರೆ, ಖಂಡಿತ ಅವರು ನಮ್ಮ ಅವರೇ ಆಗಿರ್ತಾರೆ ಅಂತ ಹೇಳ್ತಾರೆ. ಜೊತೆಗೆ ಇಲ್ಲಿ ಶ್ಯಾಮ್ ಕೂಡ ಅರ್ಜುನ್ ಭಾರ್ಗವಿ ಜೊತೆ ಕೋರ್ಟಲ್ಲಿ ಮಾತಾಡ್ತಿರೋದನ್ನ ನೋಡಿದ್ರಂತ ಅಂತ ಹೇಳ್ಬಿಡ್ತಾಳೆ. ಏನು ಮಾತಾಡ್ತಿದ್ಯಾ ನೀನು? ಅರ್ಜುನ್ ಭಾರ್ಗವಿ ಜೊತೆ ಮಾತಾಡ್ತಿದ್ನ? ಇಷ್ಟು ದಿನ ಅವನ್ನ ಸೋಂಬೇರಿ ಬೇಜವಾಬ್ದಾರಿ ಅಂತ ಅನ್ಕೊಂಡಿದ್ದೆ, ಆದರೆ ಇವಾಗ ನನ್ನ ಶತ್ರು ಜೊತೆ ಸೇರಿ ನನ್ನನ್ನೇ ಸೋಲ್ಸೋದಕ್ಕೆ ಅವಳ ಜೊತೆ ಕೈ ಜೋಡಿಸಿದಾನ ಅಂತ GP Patil ಬೆಂಕಿ ಬೆಂಕಿ ಆಗ್ಬಿಡ್ತಾರೆ. ಅಷ್ಟರಲ್ಲಿ ಇಲ್ಲಿ ಬೆಂಕಿ ಹಚ್ಚಿದ್ದು ಅವಳೆ, ಆರ್ಸೋಕ್ ಮುಂದಾಗ್ತಾ ಇರೋದು ಬೃಂದಾನೆ. ಅಯ್ಯೋ ಮಾವ, ಆ ರೀತಿ ಏನಿಲ್ಲ, ನೀವು ಯಾಕೆ ಆ ರೀತಿ ಎಲ್ಲ ತಪ್ಪು ತಿಳ್ಕೊತಿದ್ರ? ಅವನಿಗೆ ಹೇಗೆ ಯಾಕೆ ಮಾತಾಡ್ತಿದ್ದು ಏನು ಅಂತ ಕೂಡ ಗೊತ್ತಿಲ್ಲ. ನಾನು ನಂದೇ ರೀತಿಯಲ್ಲಿ ವಟಾರದ ಹತ್ರ ಹೋಗಿ ಸೂಕ್ಷ್ಮವಾಗಿ ಎಲ್ಲ ಕೂಡ ವಿಚಾರ ಮಾಡ್ತೀನಿ, ನೀವು ಕೂಡ ನಿಮ್ಮದೇ ಸ್ಟೈಲಲ್ಲಿ ತಿಳ್ಕೊಳ್ಳಿ ಅಂತ ಹೇಳಿ ಬೃಂದ GP ಪಾಟೀಲ್ಗೆ ಹೇಳ್ತಾರೆ. ಅತ್ತ ಕಡೆ ನಿಜವಾಗ್ಲೂ ಬೃಂದ ಆಲ್ರೆಡಿ ಇಲ್ಲಿ ಬ್ರೋಕರ್ನ ಭಾರ್ಗವಿ ಮನೆ ಕಳಿಸಿದ್ದಾರೆ. ಅತ್ತ ಕಡೆ ಭಾರ್ಗವಿ ಮನೆಗೆ ಬ್ರೋಕರ್ ಬಂದಿದ್ದೆ, ಹುಡುಗ ಇದ್ದಾನೆ ಒಬ್ಬ ಒಳ್ಳೆ ಹುಡುಗ ಅಂದಾಗ ಭಾರ್ಗವಿ ತಂದೆ ತಾಯಿ ಇಲ್ಲ, ನಮ್ಮ ಮಗಳು ಮದುವೆ ಮಾಡೋ ನಿರ್ಧಾರವನ್ನು ನಾವು ಕೈ ಬಿಟ್ಟಿದ್ದೀವಿ ಅಂತ ಹೇಳಿ ಕಳಿಸ್ಬಿಡ್ತಾರೆ. ಇಲ್ಲಿ ಅಮ್ಮಂಗೆ ನಿಜವಾಗ್ಲೂ ಭಾರ್ಗವಿ ಪ್ರೀತಿ ಮಾಡ್ತಿದ್ದಾಳೆ ಅನ್ನೋ ಆಲೋಚನೆ ಇದೆ. ಅದನ್ನೇ ರವೀಂದ್ರ ಭಟ್ಕಳ್ ಅವ್ರ ಹತ್ರ ಕೂಡ ಹೇಳ್ಕೋತಾರೆ. ಹೌದು, ನನ್ನ ಮಗಳ ಮನಸ್ಸಲ್ಲಿ ಇದ್ದಾರೆ ಯಾರು, ಬಟ್ ಅವಳು ನಮ್ಮ ಹತ್ರ ಹೇಳ್ಕೋತಿಲ್ಲ, ಹೇಳ್ಕೊಳ್ಳೋ ದಿನ ಬರುತ್ತೆ, ಖಂಡಿತವಾಗ್ಲೂ ಅವತ್ತು ನನ್ನ ಮಗಳನ್ನ ಅವಳ ಪ್ರೀತಿ ಮಾಡಿದ ಹುಡುಗನ ಜೊತೆ ಮದುವೆ ಮಾಡ್ತೀನಿ ಅಂತ ರವೀಂದ್ರ ಭಟ್ಕಳ ಹೇಳ್ತಿದ್ದಾರೆ. ತದನಂತರ ಇಲ್ಲಿ GP Patil ಅವರ ಮಗ ಅರ್ಜುನನ್ನ ನೋಡದೆ GP Patil ಮಗ ಅಂತ ಹೇಳೋಕೆ ಜೀವನ್ ಮುಂದಾಗ್ತಾರೆ. ಬಟ್ ಅಷ್ಟರಲ್ಲಿ ಸಂಧ್ಯಾ ತಡೆದ್ಬಿಡ್ತಾಳೆ. ಇವರು GP Patil ಕಡೆಯವರಲ್ಲ, ನೀವೇನು ಹೆದರ್ಕೋಬೇಡಿ ನಿಜವಾಗ್ಲೂ ಕೂಡ ಅಂತ ಹೇಳಿದಾಗ ಇಲ್ಲಿ ಜೀವನ್ಗೆ ಅಚ್ಚರಿ ಆಗತ್ತೆ. ತದನಂತರ ಇಲ್ಲಿ ಭಾರ್ಗವಿ, ಹೌದು ಇವರು ನಮ್ಮ ಜೊತೆನೇ ಇರ್ತಕ್ಕಂಥ ನನ್ನ ಫ್ರೆಂಡ್, ಇವತ್ತು ನಾವು ಈ ಕೇಸಲ್ಲಿ ಇಲ್ಲಿ ತನಕ ಬಂದಿದ್ದೀವಿ ಅಂದರೆ ಇದಕ್ಕೆ ಇವರ ಹೆಲ್ಪ್ ಸಾಕಷ್ಟು ಇದೆ, ನೀವೇನು ಅವ್ರ ಬಗ್ಗೆ ಗಾಬರಿ ಆಗಬೇಕಾಗಿಲ್ಲ, ಅವ್ರು ಯಾರ ಹತ್ರ ಕೂಡ ಹೇಳುವುದಿಲ್ಲ ಅಂತ ಭಾರ್ಗವಿ ಹೇಳ್ತಾರೆ. ನಂತರ ಇಲ್ಲಿ ಅರ್ಜುನ ಬರ್ತಿದ್ದಾಗನೇ ಜೀವನ ಪರಿಚಯ ಮಾಡಿಕೊಡ್ತಾರೆ. ನಂತರ ಇಲ್ಲಿ ಜೀವನ ಖಂಡಿತವಾಗ್ಲೂ ನೀವು ಈ ಕೇಸನ್ನು ಗೆದ್ದೇ ಗೆಲ್ತೀರಾ, ನೀವು ಭಾರ್ಗವಿ ಗೆ ಹೆಲ್ಪ್ ಮಾಡ್ತಾ ಸಂಧ್ಯಾ ಪರವಾಗಿ ಸಾಕ್ಷಿ ಹೇಳೋಕೆ ಬರ್ತಿದ್ರಲ್ವಾ, ತುಂಬಾ ಖುಷಿ ಆಗತ್ತೆ ಅಂತ ಹೇಳ್ತಾರೆ. ನಂತರ ಭಾರ್ಗವಿ ಕರ್ಕೊಂಡು ಅರ್ಜುನ್ ಅಲ್ಲಿಂದ ಹೊರಟಾಗ ಇಲ್ಲಿ ತುಂಬ ಕನ್ಫ್ಯೂಷನಲ್ಲಿರ್ತಾರೆ ಜೀವನ. ಅದಕ್ಕೆ ಸಂಧ್ಯಾ ಕ್ಲಾರಿಟಿ ಕೊಡ್ತಾರೆ, ಹೌದಣ್ಣ ನೀವು ಯೋಚನೆ ಮಾಡಿದ್ದು ನಿಜ, ಅವರು ಜಿ.ಪಿ. ಪಾಟೀಲ್ ಮಗಾನೆ, ಆದರೆ ಭಾರ್ಗವಿ ಅಕ್ಕಂಗದು ಗೊತ್ತಿಲ್ಲ, ಜೊತೆಗೆ ಅವರು ನಮ್ಮ ಪರವಾಗಿ ಇರೋದು, ನಮಗೆ ಹೆಲ್ಪ್ ಮಾಡ್ತಿದ್ದಾರೆ, ನೀವೇನು ಯೋಚನೆ ಮಾಡಬೇಡಿ, ಬಟ್ ಈ ವಿಷಯ ಯಾರಿಗೂ ಹೇಳ್ಬಿಡಿ ಅಂತ ಹೇಳಿ ಸಂಧ್ಯಾ ಕೂಡ ಹೊರಡ್ತಾಳೆ. ಅತ್ತ ಕಡೆ ವಂದನ ಕೆಂಡಾಮಂಡಲ ಆಗಿದ್ದಾಳೆ, ವಿಕ್ಕಿ ಕೂಡ ಕೆಂಡಾಮಂಡಲ ಆಗಿ ಜೀವನ ಹುಡುಕ್ತಿದ್ದಾರೆ. ಇಲ್ಲಿ ರೀತುಗೆ ಮೋಸ ಆಗುತ್ತೆ, 2 ದಿನ ಜೈಲ್ಗೆ ಹೋಗ್ತೀನಿ ಅನ್ನಿಸ್ತದೆ, ನನ್ನ ಬಗ್ಗೆ ಯಾರೂ ಕೇರ್ ಮಾಡಲ್ಲ, ಆದರೆ ನಿಜವಾಗ್ಲೂ ರೀತು ಮಾತ್ರ ನಾನು ಕೇರ್ ಮಾಡೋದು ಇಲ್ಲ, ನಾನು ರೀತು ಜೊತೆ ಬದುಕಬೇಕು, ಬಾಳಬೇಕು, ಹಾಗೆಲ್ಲ ಆಗಬೇಕು ಅಂದರೆ ಸಂಧ್ಯಾ ಕತೆನೇ ಮುಗ್ದು ಹೋಗಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ. ಅತ್ತ ಕಡೆ ರೀತು ಕೂಡ ಸಂಧ್ಯೆಯಿಂದನೇ ನಮ್ಮ ಮದುವೆ ತಡ ಆಗ್ತಿರೋದು, ಸಂಧ್ಯಾ ಕತೆನೇ ಮುಗಿದ್ರೆ ನಾನು ಮತ್ತೆ ವಿಕ್ಕಿ ಒಂದಾಗ್ತೀವಿ ಅಂತ ಅವಳು ಯೋಚನೆ ಮಾಡ್ತಿದ್ದಾಳೆ. ಈ ಕಡೆ ಬೃಂದಾ ಕೂಡ ಅದನ್ನೇ ಯೋಚನೆ ಮಾಡ್ತಿದ್ದಾಳೆ. ಇದೆಲ್ಲದರ ನಡುವೆ ವಂದನ ಮನೆಗೆ ಬರ್ತಾಳೆ. ವಂದನ, ಈ ಕೇಸ್ ಮುಗಿತಿದ್ದಾಗೆ ಮದುವೆ ಆಗತ್ತೆ ಅಂತ ಜಿ.ಪಿ. ಪಾಟೀಲ್ ಅವರ ಹೆಂಡತಿ ಸಾಕ್ಷಿ ಎಲ್ಲರೂ ಕೂಡ ಕನ್ವಿನ್ಸ್ ಮಾಡ್ತಿದ್ರೆ ಏನು ಮದುವೆ ಆಗೋದು, ನಿಮಗೆಲ್ಲ ಗೊತ್ತಿದ್ಯಾ ಅರ್ಜುನ್ ಯಾರನ್ನ ಪ್ರೀತಿ ಮಾಡ್ತಿದ್ದಾನೆ ಅಂತ ಅಂತ ಹೇಳಿ ವಿಷಯ ಹೇಳೋಕೆ ಮುಂದೆ ಆಗ್ಬಿಡ್ತಾಳೆ ವಂದನ. ಅಷ್ಟರಲ್ಲಿ ಅಲ್ಲಿಗೆ ಭಾರ್ಗವಿ ಅಕ್ಕ ಬೃಂದ ಬಂದಿದ್ದೆ. ಅಯ್ಯೋ ವಂದನ, ನೀನೇನು ಯೋಚನೆ ಮಾಡಬೇಡ, ಎಲ್ಲ ಸರಿ ಹೋಗುತ್ತೆ, ಖಂಡಿತ ಅರ್ಜುನ್ ನಿನ್ನ ಮದುವೆ ಆಗತ್ತೆ ಅಂತ ಹೇಳಿ ಸಮಾಧಾನ ಪಡಿಸೋಕೆ ಮುಂದಾಗ್ತದಾಳೆ. ಬಟ್ ಇಲ್ಲಿ ವಂದನ ಅಂತೂ ಸತ್ಯ ಹೇಳಲೇಬೇಕು ಅಂತ ಡಿಸೈಡ್ ಮಾಡ್ಕೊಂಡು ಅದಕ್ಕಿದೆ. ಅದೇ ಕಾರಣಕ್ಕೆ ಅರ್ಜುನ್ ಪ್ರೀತಿ ಮಾಡ್ತಿರೋದು ಬೇರೆ ಯಾರನ್ನು ಅಲ್ಲ, ಅದು ಭಾರ್ಗವಿ ಅನ್ನೋ ವಿಷಯವನ್ನ ಹೇಳಲಿಕ್ಕೆ ಮುಂದಾಗ್ತದಾಳೆ. ಹಾಗಿದ್ರೆ ಕೊನೆಗೂ ಇಲ್ಲಿ ಅರ್ಜುನ್ ಭಾರ್ಗವಿ ಲವ್ ಸ್ಟೋರಿ ಜಿ.ಪಿ. ಪಾಟೀಲ್ ಮನೆಯಲ್ಲಿ ಗೊತ್ತಾಗುತ್ತಾ? ಗೊತ್ತಾದ್ರೆ ಏನಾಗ್ಬೋದು? ಖಂಡಿತ ಜಿ.ಪಿ. ಪಾಟೀಲ್ ಅರ್ಜುನ್ ಭಾರ್ಗವಿಯನ್ನ ಒಂದಾಗೋದಕ್ಕೆ ಬಿಡ್ತಾರೆ. ಆ ಕಡೆ ಭಾರ್ಗವಿಗೂ ಕೂಡ ಜಿ.ಪಿ. ಪಾಟೀಲ್ ಮಗ ಅರ್ಜುನ್ ಅನ್ನೋ ಸತ್ಯ ಗೊತ್ತಾಗತ್ತಾ? ಸತ್ಯ ಗೊತ್ತಾದ್ಮೇಲೂ ಕೂಡ ಇಲ್ಲಿ ಅರ್ಜುನನ್ನ ಪ್ರೀತಿ ಮಾಡ್ತಾಳ ಭಾರ್ಗವಿ, ಅರ್ಜುನನ್ನ ಮದುವೆ ಆಗ್ತಾಳ. ಹೇಗಾಗತ್ತೆ, ಏನಾಗತ್ತೆ, ಯಾವ ರೀತಿ ಕತೆ ಟ್ವಿಸ್ಟ್ ತಗೊಳತ್ತೆ, ಜೊತೆಗೆ ವಿಕೆಗೆ ಶಿಕ್ಷೆ ಆಗತ್ತಾ ಇಲ್ವಾ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೆಯ್ಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿ.